ನೀವು ಅವಾಗವಾಗ ಮೂಗು ಮುಟ್ಕೊಳ್ತಿದ್ರೆ ಸಣ್ಣ ಆಗ್ತೀರಾ, ಉಷಾರ್! ಸೊ ಭಾರತದಲ್ಲಿ ಬಹಳ ಮನೆಗಳಲ್ಲಿ ದೊಡ್ಡವರು ಮಕ್ಕಳಿಗೆ ಹೇಳ್ತಿರ್ತಾರೆ, ಮೂಗು ಮುಟ್ಕೋಬೇಡ್ರಿ, ಮೂಗು ಮುಟ್ಕೊಂಡ್ರೆ ಸಣ್ಣ ಆಗ್ತೀರಾ ಅಂತ. ಕೆಲವು ಸಣ್ಣ ಮಕ್ಕಳು ಏನು ಮಾಡ್ತಾರೆ ಅಂದರೆ ಯಾವಾಗಲೂ ಮೂಗಲ್ಲಿ ಬೆರಳಿಟ್ಕೊಳ್ಳೋದು, ಪ್ರತಿ ಬಾರಿ ಮೂಗನ್ನು ಮುಟ್ಕೊಳ್ತಿರ್ತಾರೆ. ಅದು ಹ್ಯಾಬಿಟ್ ಆಗಬಾರ್ದು ಅಂತ ಸೊ ಮನೆಯಲ್ಲಿ ಎದುರಿಸೋಗೋಸ್ಕರ ಆ ಥರ ಹೇಳ್ತಿರ್ತಾರೆ. ಮುಂದೆ ಇದೊಂದು ಮೂಢನಂಬಿಕೆಯಾಗಿ ಪರಿವರ್ತನೆ ಆಗುತ್ತೆ. ಅದೇ ರೀತಿ ತಲೆದಿಂಬ ಮೇಲೆ ಕೂತ್ಕೊಳ್ಬಾರ್ದು, ಕಾಲಲ್ಲಾಡಿಸ್ಬಾರ್ದು, ದರಿದ್ರತನ ಅಂತಕ್ಕಂಥದ್ದು. ಸೈಂಟಿಫಿಕ್ ವ್ಯೂ, ಸೈಂಟಿಫಿಕ್ ವ್ಯೂನಲ್ಲಿ ಆ ತರಹ ಏನು ಡೈರೆಕ್ಟ್ ಲಿಂಕ್ ಇಲ್ಲ, ಮೂಗು ಮುಟ್ಕೊಳ್ಳೋದ್ರಿಂದ weightloss ಆಗುತ್ತೆ, ಸಣ್ಣ ಆಗ್ತಾರೆ ಅಂತ. ಹಾಗೇನಾದರೂ ಇದ್ದರೆ ಎಷ್ಟೋ ಫಿಲ್ಮ್ ನಟಿಯರು ನಟರು ಜಿಮ್ಮಿಗೆ ಹೋಗ್ತಿರ್ಲಿಲ್ಲ, ಕಂಟು ತುಂಬ ತಿಂದು ಜಸ್ಟ್ ಮೂಗು ಮುಟ್ಕೊಂಡ್ರೆ ಸಾಕು ಸಣ್ಣ ಆಗಿಬಿಡ್ತಿದ್ರು. ಆದರೆ ಇದಕ್ಕೆ ಇಂಡೈರೆಕ್ಟ್ ಹೆಲ್ತ್ ರೀಸನ್ಸ್ ಇದ್ದಾವೆ. ಇನ್ಫೆಕ್ಷನ್ ರಿಸ್ಕ್, ಪ್ರತಿ ಬಾರಿ ಮೂಗು ಮುಟ್ಕೊಳ್ಳೋದ್ರಿಂದ ಕೈಗಳು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ಕ್ಯಾರಿ ಮಾಡ್ತವೆ, ದೇಹವನ್ನು ಸೇರ್ತವೆ. ಸೊ ಯಾಕೆಂದರೆ ಸಣ್ಣ ಮಕ್ಕಳಿಗೆ ತಿಳಿಯಲ್ಲ, ಎಲ್ಲಿ ಅಂದರೆ ಅಲ್ಲಿ ಕೈ ಇಟ್ಬಿಡ್ತಾರೆ, ಮಣ್ಣಲ್ಲಿ ಆಡಿ ಬರ್ತಾರೆ. ನಮ್ಮ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದರೆ ಚಿಕ್ಕ ಮಕ್ಕಳು ಚೆಂಡಾಟ ಆಡ್ತಿರ್ತಾರೆ. ಸೊ ಆ ಚೆಂಡು ಹೋಗಿ ಏನಾದರೂ ಚರಂಡಿಯಲ್ಲಿ ಬಿತ್ತು ಅಂತಂದರೆ ಅದನ್ನು ಹಾಗೆ ಕೈ ಹಾಕಿ ತೆಗೆದು ಬಿಡ್ತಾರೆ. ಇದರಿಂದ ಮಕ್ಕಳು ಈಸಿಯಾಗಿ ಅನಾರೋಗ್ಯಕ್ಕೆ ಒಳಗಾಗ್ತಾರೆ, ಇಮ್ಯುನಿಟಿ ಕಡಿಮೆ ಆಗುತ್ತೆ, ಹಸಿವು ಕಡಿಮೆ ಆಗ್ಬೋದು, weightloss ಆಗ್ಬೋದು. ಇನ್ನೊಂದು ನರ್ವಸ್ ಸ್ಟ್ರೆಸ್, ಟೆನ್ಷನ್ಸ್ ಆದಾಗ ಕೆಲವರು ಮೂಗನ್ನ ಮುಟ್ಕೊಳ್ತಾರೆ, ಕೆಲವರು ಉಗುರನ್ನ ಕಡಿತಾರೆ. ಸ್ಟ್ರೆಸ್ ಏನ್ ಮಾಡುತ್ತೆ ಅಂತ ಅದು ಕೂಡ ಹಸಿವನ್ನ ಕಡಿಮೆ ಮಾಡಬಹುದು, ಇಂಡೈರೆಕ್ಟ್ ಆಗಿ weightloss ಆಗ್ಬೋದು. ಸಣ್ಣ ಆಗೋದು ಒಂದು ಅನಾರೋಗ್ಯದ ಸ್ಪಷ್ಟ ಲಕ್ಷಣ. ಹಾಗಾಗಿ ಹಿರಿಯರು ಅನಾರೋಗ್ಯಕ್ಕೆ ತುತ್ತಾಗ್ತೀಯ ಅನ್ನೋದ್ರ ಬದಲು ಸಣ್ಣ ಆಗ್ತೀಯ ಅಂತ ಹೇಳ್ತಾ ಇದ್ರು.